ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಮತ ನಮ್ಮ ಹಕ್ಕು ಪ್ರತಿಭಟನೆ, ಜಿಲ್ಲೆಯಿಂದ ಸಾವಿರಾರು ಮಂದಿ ಭಾಗಿ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಮತ ನಮ್ಮ ಹಕ್ಕು ಎಂಬ ಶೀರ್ಷಿಕೆ ಅಡಿಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕ ರಾಹುಲ್ ಗಾಂಧಿರವರ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವ ಬೃಹತ್ ಪ್ರತಿಭಟನೆ ಕೋಲಾರ ಜಿಲ್ಲೆಯಾದ್ಯಂತ ಸಾವಿರಾರು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಮುಳಬಾಗಿಲಿನಲ್ಲಿ ಬಸ್ಗಳಿಗೆ ಚಾಲನೆ ನೀಡಿ ಮಾತನಾಡಿದ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಆದಿನಾರಾಯಣರವರು, ದೇಶದ ಜನತೆಯ ಮತದಾನದ ಹಕ್ಕನ್ನು ಉಳಿಸುವ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ಈ ಹೋರಾಟವನ್ನು ಹಮ್ಮಿಕೊಂಡಿದೆ. ಲೋಕಸಭಾ ಚುನಾವಣೆಯಲ್ಲಿ ಮತಕಳ್ಳತನ ಆಗಿರುವುದು ಬೆಳಕಿಗೆ ತಂದಿದೆ. ಹಾಗಾಗಿ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸಲು ಬಯಸುತ್ತೀನಿ. ಈ ದಿನ ನಮ್ಮ ಭಾರತ ದೇಶದಲ್ಲಿ ಚುನಾವಣೆ ವ್ಯವಸ್ಥೆ ಯಾವ ಥರ ಇದೆ ಅಂತ ತ- ತಮ್ಮೆಲ್ಲರಿಗೂ ಗೊತ್ತಿರುವ ವಿಷಯ. ನಮ್ಮ ಮತ ನಮ್ಮ ಹಕ್ಕು ನಮ್ಮ ಹೋರಾಟ. ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಚುನಾವಣೆ ಮತದಾರರ ಪಟ್ಟಿಯಲ್ಲಿ ನಡೆದಿರುವ ಅಕ್ರಮಗಳ ವಿರುದ್ಧ, ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಇವತ್ತು ನಮ್ಮ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಸಾಹೇಬರ ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ನಮ್ಮ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಸಿದ್ದರಾಮಯ್ಯವರ ಮತ್ತು ಡಿ ಕೆ ಶಿವಕುಮಾರನವರ ನೇತೃತ್ವದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಯುಕ್ತ ಇವತ್ತು ನಮ್ಮ ದೇವರ ಮೂಲೆಯಾದಂಥ ಮುಳುಬಾಗಿಲಿಂದ ನಮ್ಮ ವೀಕ್ಷಕ ವೀಕ್ಷಕರಾದಂಥ ನಮ್ಮ ಜನರಲ್ ಸೆಕ್ರೆಟರಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಸೇರ್ಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ತಾಲೂಕಿಂದ ಆ ಬೃಹತ್ ಪ್ರತಿಭಟನೆಗೆ ಪಾಲ್ಗೊಂಡು ಇವತ್ತು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ತಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಲ್ಲಿ ತಮ್ಮನ್ನು ಬೇಡ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಮುಳಬಾಗ ತಾಲೂಕು ಕಾಂಗ್ರೆಸ್ ನಾಯಕರಿಗೆ, ಮುಖ್ಯವಾಗಿ ಮತದಾರರಿಗೆ, ವೋಟರ್ಸ್ಗೆ ಏನಪ್ಪಾ ಅಂದ್ರೆ, ಇವತ್ತು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು ಬರುವ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಓಟು ನಮ್ಮ ಹಕ್ಕು, ನನ್ನ ಓಟು ನಾನೇ ಹಾಕಬೇಕು ಒಂದು ಹಿತದೃಷ್ಟಿಯಿಂದ ಅವರು ಡೆಲ್ಲಿಯಿಂದ ಇಲ್ಲಿ ಬರ್ತಾ ಇದ್ದಾರೆ. Interest of voters, not party ಅಲ್ಲ, ಯಾವುದೇ ಪಾರ್ಟಿ ಇಲ್ಲಿ ಇಂಪಾರ್ಟೆಂಟ್ ಅಲ್ಲಿ as a Congress party leader ಆಗಿ ವೋಟಿಂಗ್ ಅಲ್ಲಿ, ವೋಟಿಂಗ್ ಪ್ಯಾಟರ್ನ್ ಅಲ್ಲಿ ಹೆಚ್ಚು ಕಮ್ಮಿ ಆಗ್ತಾ ಇದೆ. ಆ ವೋಟರು ಕ್ರಮವಾಗಿ ಹೋಗಬೇಕು, ನನ್ನ ಓಟು ನಾನೇ ಹಾಕಬೇಕು ಅನ್ನೋ ಹಿತದೃಷ್ಟಿಯಿಂದ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ. ಅದಕ್ಕೆ ಅವ್ರ ಕೈ ಬಲಪಡಿಸುವ ಪ್ರತಿಯೊಬ್ಬ ಮತದಾರರು, ಫರ್ಗೆಟ್ ಅಬೌಟ್ ಪಾರ್ಟಿ, ಪ್ರತಿಯೊಬ್ಬ ಮತದಾರ ಅದಕ್ಕೆ ಸಪೋರ್ಟ್ ಕೊಡಬೇಕು. ಯಾಕಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋದು ನಮ್ಮ ಓಟು ಹಕ್ಕು. ಹೆಣ್ಮಕ್ಳು ಸೇರಿಕೊಂಡು ನಮ್ಮ ಓಟು ನಮ್ಗೆ ಹಾಕಕ್ ಬಿಡಲ್ಲ ಅಂದ್ರೆ ಅವನೆಂತ ಮುಟ್ಟಾಳ ಕೆಲಸ ಮಾಡ್ತಾ ಸ್ವಲ್ಪ ಯೋಚನೆ ಮಾಡ್ಬೇಕು ದಯವಿಟ್ಟು. ಹಂಗಾಗಿ ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಓಟ್ ಹಕ್ಕನ್ನ ಈ ಅಡ್ಜಸ್ಟ್ಮೆಂಟ್ ಮಾಡಿ ಫ್ರಾಡ್ ಮಾಡುವಂತ ನಾಯಕರಿಗೆ, ಸಂಬಂಧಪಟ್ಟ ಪಾರ್ಟಿಯವರಿಗೆ ಇದು ಗುಣಪಾಠ ಆಗಬೇಕು. ಇವತ್ತು ಪಾರ್ಟಿ ಎಲ್ಲ ಬಿಟ್ಟು ನಮ್ಮ ಹಕ್ಕನ್ನ ನಾವ್ ಹೆಂಗ್ ಕೇಳಬೇಕು ಅನ್ನೋ ಒಂದು ಉದಾಹರಣೆಗೆ ನಮ್ಗೆ ಬರ್ತಾ ಇದ್ದಾರೆ. ಹಂಗಾಗಿ ಅವರ ಬ- ಕೈ ಬಲಪಡಿಸಬೇಕು ಅಂತ ರಾಹುಲ್ ಗಾಂಧಿ ಅವರಿಗೆ ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ನಮ್ಮ ಆದಿನಾರಾಯಣ ಅವರ ನೇತೃತ್ವದಲ್ಲಿ ಒಂದು ಎಲ್ಲಿ ಪ್ರತಿಯೊಂದು ಪಂಚಾಯತ್ ಒಂದು ಬಸ್ ಹೋಗ್ತಾ ಇದೆ. ಸೊ ಹೆಚ್ಚು ಕಮ್ಮಿ ಇವಾಗ ಹದಿನೈದು ಹದಿನಾರು ಬಸ್ ಮುಂದೆ ಹೋಗಿದೆ. ಇವಾಗ ಚಾಲನೆ ಮಾಡ್ಬೇಕಂತ ನಮ್ಮ ಉಸ್ತುವಾರಿ ವೆಂಕಟೇಶ್ ಅವರು ಬೆಳಗ್ಗೆನೆ ನಮಗಿಂತ ಅರ್ಧ ಗಂಟೆ ಮುಂಚೆ ಬಂದಿದ್ದಾರೆ ಪಾಪ ಅವರು. ಇನ್ನು ಇಂಟ್ರೆಸ್ಟ್ ಆಫ್ the party, ಯಾಕಂದ್ರೆ ಪಾರ್ಟಿ ಅವರು ನೇಮಿಸಿದ್ದಾರೆ ಇವರು ಉಸ್ತುವಾರಿ ಮಾಡೋಕ್ಕೆ. ಹಂಗಾಗಿ ಅವರ ನೇತೃತ್ವದಲ್ಲಿ ನಮ್ಮ ಆದಿನಾರಾಯಣ ಅವರ ಅಧ್ಯಕ್ಷತೆಯಲ್ಲಿ ಈ ಬಸ್ ಚಾಲನೆ ಮಾಡ್ತಾ ಇದ್ದೀವಿ. ನಮ್ಮ ಪಾರ್ಟಿ ಬ್ಲಾಕ್ ಕಾಂಗ್ರೆಸ್ ಅಮಾನುಲ್ಲಾ ಸಾಬ್ ಅವರು ನಮ್ಮ ಪಾರ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪ್ಲಸ್ ಮುನ್ಸಿಪಲ್ ಚೇರ್ಮನ್ ಆಗಿದ್ದಾರೆ. ಹಂಗಾಗಿ ಇದಕ್ಕೆ ಸಂಪೂರ್ಣವಾಗಿ ಸಾಥ್ ಕೊಡಬೇಕು ಅಂತ ನಮ್ಮ ಕರ್ನಾಟಕ ಜನತೆಗೆ ಹಾಗೂ ಇಂಡಿಯಾದ ಇರುವ ಎಲ್ಲ ಮತದಾರರಲ್ಲೂ, ಯಾಕಂದ್ರೆ ಇದು ನ್ಯೂಸ್ ಒಂದು ಲೋಕಲ್ ನ್ಯೂಸ್ ಇರ್ಬೋದು, ಬಟ್ ಆ content it goes to the country. ಹಂಗಾಗಿ ಎಲ್ಲ ಮತದಾರರಲ್ಲಿ ಒಂದೇ ಒಂದು ಮನವಿ ಏನಪ್ಪ ಅಂದ್ರೆ, ಬೋಗಸ್ ಓಟಿಗೆ ಆಸ್ಪದ ಕೊಡಬಾರ್ದು ಅಂತ ತಮ್ಮ ಮುಖಾಂತರ ಮನವಿ.
ನಮಸ್ಕಾರ. ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಕೇಂದ್ರ ಸರ್ಕಾರದ ವಿರೋಧ ಪಕ್ಷ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಈ ಒಂದು ಮತದಾರರ ಪಟ್ಟಿಯಲ್ಲಿ ಅಕ್ರಮ ಆಗಿರೋದು, ಮತದಾರರ ಪಟ್ಟಿ ಅಕ್ರಮವಾಗಿ ಸೇರ್ಪಡೆ ಆಗಿರತಕ್ಕಂಥ ಒಂದು ವಿಷಯದ ಬಗ್ಗೆ ಇವತ್ತು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದಾದ್ಯಂತ ಒಂದು ಅತ್ಯುತ್ತಮವಾದಂಥ ಬೆಂಬಲ ಸಿಗ್ತಾ ಇದೆ. ಅದ್ರ ಅದ್ರ ಜೊತೆಗೆ ನಾವು ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕಿನಿಂದ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಬಸ್ಸುಗಳು, ಸುಮಾರು ನಮ್ಮ ಅನೇಕ ಪಕ್ಷದ ಮುಖಂಡರು ಸ್ವಂತ ಕಾರು ವೆಹಿಕಲ್ ಅಲ್ಲಿ ಸುಮಾರು ಒಂದು ಏಳ್ನೂರು ಎಂಟುನೂರು ಜನ ಇಲ್ಲಿಂದ ಭಾಗವಹಿಸೋಕೆ ನಾವು ಹೊರಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಪ್ರತಿಭಟನೆಯನ್ನು ನಾವು ಯಶಸ್ವಿಗೊಳಿಸಬೇಕು, ಮತದಾರರ ಪಟ್ಟಿಯಲ್ಲಿ ಆಗಿರತಕ್ಕಂಥ ಅಕ್ರಮವನ್ನು ಸರಿಪಡಿಸಬೇಕು ಅಂತೇಳಿ ನಾವು ಕೇಂದ್ರ ಚುನಾವಣಾ ಆಯೋಗಕ್ಕೆ ಒತ್ತಾಯ ಮಾಡೋಕೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಎಲ್ರಿಗೂ ಇದು ಒಳ್ಳೇದಾಗತ್ತೆ. ಇದರಿಂದ ನ್ಯಾಯಯುತವಾದಂಥ ಚುನಾವಣೆ ನಡಿಬೇಕು, ನ್ಯಾಯಯುತವಾದಂಥ ಗೆಲುವು ಆಗಬೇಕು ಅಂತ ಹೇಳಿ ನಮ್ಮ ಪಕ್ಷದ ಹೋರಾಟ. ಈ ಹೋರಾಟಕ್ಕೆ ಎಲ್ಲರೂ ಬೆಂಬಲಿಸಬೇಕು ಅಂತ ಈ ಸಮಯದಲ್ಲಿ ಹೇಳಕ್ ಬಯಸ್ತೀನಿ.
ನಮಸ್ಕಾರ ಎಲ್ರಿಗೂ. ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಹೇಳೋದಕ್ಕೆ ಪ್ರಥಮವಾಗಿ ಇಚ್ಛೆ ಪಡ್ತೀನಿ. ನಂತರ ನಮ್ಮ ಈ ಇವತ್ತು ಸೇರಿರೋ ಉದ್ದೇಶ, ನಮ್ಮ ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಏನು ಚುನಾವಣಾ ಅಕ್ರಮಗಳಾಗ್ತಾ ಇದೆ, ಈ ದೇಶದಲ್ಲಿ ಅಕ್ರಮಗಳಿಂದ ಅಧಿಕಾರ ಹಿಡಿತಾ ಇರುವಂತಹ ಬಿಜೆಪಿ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ನಿನ್ನೆ ದೆಹಲಿಯಲ್ಲಿ ಸಾಕ್ಷ್ಯ ಸಮೇತ ಎಲ್ಲ ವಿವರಗಳನ್ನು ನೀಡಿದ್ದಾರೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುವ ಮಹಾ ಮಹಾ ಮಹದೇವಪುರ ಕ್ಷೇತ್ರದಲ್ಲಿ ಒಂದೇ ಕ್ಷೇತ್ರದಲ್ಲಿ ಸುಮಾರು ಅರವತ್ತು ಸಾವಿರ ಮತದಾರರನ್ನು ಸೇರ್ಪಡೆ ಮಾಡಿ, ಅಕ್ರಮವಾಗಿ ಸೇರ್ಪಡೆ ಮಾಡಿ ಗೆದ್ದಿರುವಂತಹ ಬಿಜೆಪಿ ವಿರುದ್ಧ ಒಂದು ಸಣ್ಣ ಸಾಕ್ಷಿಯೊಂದಿಗೆ ಎಲ್ಲ ಹೇಳಿದ್ದಾರೆ. ಇದು ದೇಶಾದ್ಯಂತ ಮಾಡಿದ್ದಾರೆ ಈ ಕೆಲಸವನ್ನು, ಈ ಕೃತ್ಯವನ್ನು ಬಿಜೆಪಿ ಅವರು. ಇದರ ವಿರುದ್ಧ ಪ್ರತಿಭಟನೆಯನ್ನು ಹನ್ನೊಂದುವರೆಗೆ ಹಮ್ಮಿಕೊಂಡಿದ್ದಾರೆ. ಅದಕ್ಕಾಗಿ ನಮ್ಮ ಮುಳಬಾಗಿಲಿನಿಂದ ನಮ್ಮ ಎರಡ್ ಸಾವಿರದ ಇಪ್ಪ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದಂತಹ ಆದಿನಾರಾಯಣ ಅವರ ನೇತೃತ್ವದಲ್ಲಿ ಸುಮಾರು ಕಾರ್ಯಕರ್ತರು ಇವತ್ತು ಇಲ್ಲಿಂದ ಹೊರಡ್ತಾ ಇದ್ದಾರೆ. ಇದನ್ನು ಚಾಲನೆ ಕೊಡೋದಕ್ಕೆ ನಮ್ಮ ಉಸ್ತುವಾರಿಗಳಾದಂತಹ ಶ್ರೀ ವೆಂಕಟೇಶ್ ಸರ್ ಅವರು ಬಂದಿದ್ದಾರೆ. ಅವರೊಂದಿಗೆ ನಮ್ಮ ಎಲ್ಲಾ ನಾಯಕರು ಇವತ್ತು ಇಲ್ಲಿ ಸೇರಿ ಈ ಬಸ್ಗಳನ್ನ ಕಳಿಸ್ಕೊಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಈ ಪ್ರತಿಭಟನೆ ಜನಗಳಿಗೋಸ್ಕರ ಮಾಡ್ತಾ ಇರೋದ್ರಿಂದ ಎಲ್ಲರೂ ಇದರಲ್ಲಿ ಇದು ಪಾಲ್ಗೊಳ್ಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಇಡೀ ದೇಶದಲ್ಲಿ ಇವತ್ತು ಚಾರಿತ್ರಿಕವಾದಂತಹ ದಿನ. ಯಾಕಂತ ಹೇಳಿದ್ರೆ, ಪ್ರಜಾಪ್ರಭುತ್ವವನ್ನ ನಾಶ ಮಾಡಿ ಫೇಕ್ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಆಟವನ್ನ ಬಟ್ಟ ಬಯಲು ಮಾಡ್ತಕ್ಕಂಥ ನೆನ್ನೆನ ಮಾಡಿದ್ದಾರೆ, ಇವತ್ತೂ ಮಾಡ್ತಾರೆ. ಪ್ರಜಾಪ್ರಭುತ್ವನೇ ಇಲ್ಲದೆ ಇರ್ತಕ್ಕಂಥ ಒಬ್ಬ ಸರ್ವಾಧಿಕಾರಿ ಫೇಕ್ ಪ್ರಧಾನಿಯನ್ನು ಇಳಿಸ್ಬೇಕು ಅಂತಕ್ಕಂಥ ಏನ್ ಕೂಗಿದೆಯೋ ಆ ಕೂಗ್ಗೆ ನಾವೆಲ್ಲರೂ ನಮ್ಮ ತಾಲೂಕಿಂದ ಎಲ್ಲರೂ ಕೈ ಜೋಡಿಸ್ತಾ ಇದ್ದೀವಿ. ಮತ್ತೆ ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಹೋರಾಟ ಮುಂದುವರಿತಾ ಇದೆ. ಧನ್ಯವಾದಗಳು.
ಮುಳಬಾಗಿಲು ತಾಲೂಕಲ್ಲಿ ಮುಳಬಾಗಿಲು ತಾಲೂಕು ವತಿಯಿಂದ ನಮ್ಮ ರಾಷ್ಟ್ರೀಯ ನಾಯಕರಂತ, ವಿರೋಧ ಪಕ್ಷ ನಾಯಕರಂತ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ನಾವು ಬೃಹತ್ ಪ್ರತಿಭಟನೆಯನ್ನು ಏರ್ಪಡಿಸಲಾಗಿದೆ. ಅದರ ಉದ್ದೇಶ ಏನಂದ್ರೆ, ಈಗಾಗಲೇ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಏನು ಇವತ್ತು ಬಿಜೆಪಿಯವರು ಅಕ್ರಮ ಮತಗಳನ್ನು ಹಾಕೊಂಡು ಇವತ್ತು ಇವತ್ತು ಬಿಜೆಪಿಯಲ್ಲಿ ಎಂ ಎಂ ಎಲ್ ಎಗಳು, ಎಂ ಪಿಗಳು ಆಗ್ತಾ ಇದ್ರು. ಅದನ್ನು ತಡೆಗಟ್ಟುವುದಕ್ಕೋಸ್ಕರ ಅದೇ ಉದ್ದೇಶವಾಗಿ ಇವತ್ತು ನಮ್ಮ ಕಾಂಗ್ರೆಸ್ ವತಿಯಿಂದ ಕರ್ನಾಟಕ ರಾಜ್ಯದಂತ ಇವತ್ತು ಅದ್ದೂರಿಯಾಗಿ ಬೃಹತ್ ಪ್ರತಿ- ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಶಾಸಕ ಸನ್ಮಾನ್ಯ ಕೊತ್ತೂರು ಮಂಜಣ್ಣ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ನಾಯಕರಾದಂಥ ಆದಿನಾರಾಯಣನವರು, ಮತ್ತೆ ಈಗಾಗಲೇ ನಮ್ಮ ವೀಕ್ಷಕ ಬಂದಿರತಕ್ಕಂಥ ವೆಂಕಟೇಶನ್ ಅವರು, ಮತ್ತೆ ಎಲ್ಲ ನಮ್ಮ ನಾಯಕರು ಒಂದೊಂದಿಗೆ ಸುಮಾರು ಸುಮಾರು ಸಾವಿರಾರು ಜನ ಸಂಖ್ಯೆಯಲ್ಲಿ ಇವರು ಕೋಲಾರ ಜಿಲ್ಲೆಯಿಂದ ನಾವು ಗ- ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ, ಏನು ಇವತ್ತು ಮತ ಮತ ಮತದಾರನ ಅಕ್ರಮವಾಗಿ ಮಾಡ್ತಾ ಅದನ್ನು ತಡೆಗಟ್ಟುವುದಕ್ಕೆ ಇವತ್ತು ಆ ಉದ್ದೇಶ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಬಹಳ ಆ, ಮ- ವಿಜೃಂಭಣೆಯಿಂದ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಯಾವ ಈ ಕಾರ್ಯಕ್ರಮಕ್ಕೆಲ್ಲ ಬಂದು ಬರ್ತಕ್ಕಂಥ ಎಲ್ಲ ನಮ್ಮ ಆ, ಕಾಂಗ್ರೆಸ್ ಪಕ್ಷದ ನಾಯಕರು, ಕಾರ್ಯಕರ್ತರಿಗೆ ಆ, ಉದ್ದೇ ಇದು ವಿಶೇಷವಾಗಿ ಬಂದು ಈ ಕಾರ್ಯಕ್ರಮವನ್ನ ಬಯಸ್ಬೇ ಭಾಗವಹಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸನ್ಮಾನ್ಯ ರಾಹುಲ್ ಗಾಂಧೀಜಿಯವರು, ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಓಟು ನಮ್ಮ ಹಕ್ಕು ಎನ್ನುವ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಗೆ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು, ಯಥೇಚ್ಛವಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಪ್ರಥಮ ಹೆಜ್ಜೆ ಅಂತ ಹೇಳಿದ್ರು ನಮ್ಮ ಉಸ್ತುವಾರಿಗಳಾದಂಥ ವೆಂಕಟೇಶನ್ ಅವರು. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಈ ಭಾರತ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವ ಒಂದು ದೇಶ. ಇದನ್ನ ಬಿ ಜೆ ಪಿಯವರು ದುರಾಡಳಿತ ಪ್ರಕಾರ ಅವರು ನಡೆಸ್ತಾ ಇದ್ದಾರೆ, ಅದನ್ನು ಖಂಡಿಸ್ತಾ ಇದ್ದೀವಿ. ನಮ್ಮ ಓಟು ನಮ್ಮ ಹಕ್ಕನ್ನ ನಾವೇ ಚಲಾಯಿಸಬೇಕು ಅಂತ ಇವತ್ತು ಪಣ ತೊಟ್ಟು ಐತಿಹಾಸಿಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲರೂ ಸಹಕಾರ ಬೇಕು ಅಂತ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ.